ಹಾಯ್ ಹಲೋ ವೀಕ್ಷಕರೇ, ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ ಕೂಡ. ಇವತ್ತು ತುಂಬಾ ಬ್ಯೂಟಿಫುಲ್ ಆದ ಒಂದು ಟಿಪ್ಸ್ ಕೊಡ್ತೀನಿ ಸ್ನೇಹಿತರೆ. ಈ ಸಮಸ್ಯೆ ನಿಮ್ಮ ಮನೇಲಿ ಯಾರಿಗಾದರೂ ಉಂಟಾದರೆ ಖಂಡಿತವಾಗಿ ಇದನ್ನು ನೀವು ಫಾಲೋ ಮಾಡಿದ್ರೆ ಸಾಕು. ನೋಡಿ ನೋಡ್ತಾ ನೋಡ್ತಾ ನಿಮ್ಮ ಕಾಲು ಸೆಕೆಂಡ್ ಒಳಗಡೆ ಎಲ್ಲನೂ ಕೂಡ ಕಡಿಮೆ ಆಗಿಬಿಡುತ್ತೆ. ಏನಪ್ಪ ಅಂದರೆ ನಮಗೆ ಅಂಗಾಲು ಉರಿತಾ ಇದೆ ಸ್ನೇಹಿತರೆ ಅಂದರೆ ಇದನ್ನು ನೀವು ಫಾಲೋ ಮಾಡಬೇಕಾಗತ್ತೆ. ನಮ್ಮ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ಪೂರ್ತಿ ವಿಡಿಯೋ ನೋಡಿಕೊಂಡು ಹೋಗಿ ಸ್ನೇಹಿತರೆ. ನಿಮಗೂ ಕೂಡ ಅಂಗಾಲು ಉರಿತ ತುಂಬಾ ಸಮಸ್ಯೆ ಇದೆ, ಬೇಸಿಗೆ ಕಾಲ ಬಂದಾಗ ತುಂಬಾ ಜಾಸ್ತಿ ಕಾಡ್ತಾ ಇರುವಂಥ ಸಮಸ್ಯೆ. ಹಾಗೆ ಬಿಸಿ ಸೆಡ್ಯೂಲ್ನಲ್ಲಿ ನಮಗೆ ಆ ಕಡೆ ಕೇರ್ ಮಾಡೋದಕ್ಕೆ ಆಗ್ತಾನೆ ಇಲ್ಲಪ್ಪ ಈ ಥರ. ಅದಕ್ಕೋಸ್ಕರ ನೋಡಿ ನಮ್ಗೆ ಏನು ಕೂಡ ಟೈಮ್ ಬೇಕಾಗಲ್ಲ ಸ್ನೇಹಿತರೆ, ವಿತಿನ್ ಸೆಕೆಂಡಲ್ಲಿ ಇದನ್ನು ನೀವು ಟ್ರೈ ಮಾಡಿಬಿಟ್ರೆ ಸಾಕು. ಈ ಕಾಲು ಉರಿತ ಸಮಸ್ಯೆಗೆ ರಾತ್ರಿ ಹೊತ್ತಿಗೆ ನಿದ್ರೆ ಕೂಡ ಆಗಲ್ಲ, ಹಾಗೆ ವಯಸ್ಸಾದವರಿಗೂ ತುಂಬಾ ಕಾಡುತ್ತೆ ಸ್ನೇಹಿತರೆ. ಹಾಗಾದರೆ ವಯಸ್ಸಾದವರಾಗಲಿ ವಯಸ್ಸಿಗಿಂತ ಮುಂಚೆನೇ ಈ ಥರ ಸಮಸ್ಯೆ ಇದ್ದರೆ ಅವರು ಕೂಡ ಫಾಲೋ ಮಾಡ್ಬೋದು. ಇವಾಗ ನೋಡಿ ಈ ಥರ ಉರಿ ತುಂಬಾ ಇದೆ ನನ್ನ ಕಾಲಲ್ಲಿ, ಅಂಗಾಲು ಕೆಳಗಡೆ ಊರೋಕ್ಕೂ ಕೂಡ ಆಗ್ತಾ ಇಲ್ಲ. ಇದು ಬಿ ಪಿ, ಶುಗರ್, ಡಯಾಬಿಟಿಸ್ ಜಾಸ್ತಿ ಇರುವಂಥ ಸಮಸ್ಯೆ ಅವ್ರಿಗೂ ಕೂಡ ತುಂಬಾ ಉಂಟಾಗ್ತಾ ಇರುವಂಥದ್ದು. ಹಾಗಾದರೆ ಅವರಿಗೂ ಕೂಡ ಈ ಥರ ಸಮಸ್ಯೆ ಇದ್ದರೆ ಅವರು ಕೂಡ ಫಾಲೋ ಮಾಡ್ಬೋದು. ಹಾಗೆ ನಿಮ್ಮ ಮನೆಯಲ್ಲಿ ಯಾರಿಗಾದರೂ ಈ ಥರ ಸಮಸ್ಯೆ ಇದ್ದರೆ ಅವರಿಗೂ ಕೂಡ ಶೇರ್ ಮಾಡ್ಬೋದು. ಹಾಗಾದರೆ ಸ್ನೇಹಿತರೆ ಬನ್ನಿ, ಮತ್ತು ನಿಮಗೂ ಕೂಡ ಅಂಗಾಲು ಉರಿತಾ ಇದ್ದರೆ ಇದನ್ನು ನೀವು ವಿಡಿಯೋ ಸ್ಕಿಪ್ ಮಾಡದೆ ನೋಡಿಕೊಂಡು ಹೋಗಿ ಒಂದೇ ಒಂದು ಸರ್ತಿ ಟ್ರೈ ಮಾಡಿಬಿಡಿ. ಯಾವುದೇ ಟ್ಯಾಬ್ಲೆಟ್ ತಗೊಳ್ಳುವಂಥ ಅವಶ್ಯಕತೆ ಕೂಡ ಬೀಳಲ್ಲ. ಹಾಗಿದ್ರೆ ಯಾಕೆ ತಡ ಮಾಡೋದು, ಹೋಗಿ ಬನ್ನಿ ನೋಡೋಣ ಯಾವ ರೀತಿ ಮಾಡೋದಂತ. ಸ್ನೇಹಿತರೆ ಮನೆ ಮದ್ದುನೇ ಅನ್ಬೋದು, ಮನೇಲಿರುವಂಥದ್ದೇ ಯೂಸ್ ಮಾಡಿ ಇದನ್ನು ಫಾಲೋ ಮಾಡ್ಬೋದು. ನೋಡ್ತಾ ನೋಡ್ತಾ ಸೆಕೆಂಡ್ ಒಳಗಡೆ ನಿಮಗೆ ಕಾಲು ಎಷ್ಟೇ ಉರಿತಾ ಇರಲಿ ಅದನ್ನು ಕಡಿಮೆ ಮಾಡ್ಕೋಬೋದು. ಹಾಗಾದರೆ ಇದನ್ನು ನೀವು ಫಾಲೋ ಮಾಡಲೇಬೇಕು. ಇವಾಗ ನಾನು ತೋರಿಸ್ತಾ ಇರುವಂಥದ್ದು ಏನಪ್ಪ ಅಂದರೆ ಮೆಣಸು ತೊಗೊಂಡಿರುವಂಥದ್ದು. ಮೆಣಸು ನೋಡಿ ಇಷ್ಟು ಕ್ವಾಂಟಿಟಿಯಲ್ಲಿ ತೊಗೊಂಡು ನಾವು ಇವಾಗ ಮೆಣಸು ಒಂದು ಕುಟ್ಟದ್ರಲ್ಲಿ ಹಾಕಿ ಕುಟ್ತಾ ಇದ್ದೀನಿ. ಇವಾಗ ಇದನ್ನು ನಾವು ಯಾವ ರೀತಿಯಾಗಿ ರೆಡಿ ಮಾಡ್ತೀವಿ ಅಂತ ಪೂರ್ತಿ ವಿಡಿಯೋ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೂ ಕೂಡ ಅರ್ಥವಾಗುತ್ತೆ ಸ್ನೇಹಿತರೆ. ಹಾಗಾಗಿ ಪೂರ್ತಿ ವಿಡಿಯೋ ಫಾಲೋ ಮಾಡಿಬಿಡಿ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೂಡ ಕೇಳ್ಕೊಳ್ತೀನಿ ಸ್ನೇಹಿತರೆ. ಇವಾಗ ನೋಡಿ ಅಂಗಾಲು ಉರಿತಾ ಎಲ್ರಿಗೂ ಕೂಡ ಒಂದೊಂದು ಸಮಸ್ಯೆ ಬರ್ತಾನೆ ಹೋಗುತ್ತೆ ಸ್ನೇಹಿತರೆ. ಟ್ಯಾಬ್ ನೋಡಿ ಈ ಥರ ಟ್ಯಾಬ್ಲೆಟ್ ಅಂಗಾಲು ಉರಿತಾ ಇದೆ ಅಂದರೆ ಟ್ಯಾಬ್ಲೆಟ್ ತೊಗೊಂಡ್ಬಿಡ್ತೀವಿ, ಅದು ಟ್ಯಾಬ್ಲೆಟ್ ನಮ್ಮ ಶರೀರಕ್ಕೆ ಯಾವುದಾದ್ರೂ ಹಾನಿ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಅದ್ರ ಬದಲಾಗಿ ನಾವು ಈ ಥರ ಮನೆ ಮದ್ದು ಥರ ಯೂಸ್ ಮಾಡೋದ್ರಿಂದ ಯಾವುದೇ ಹಾನಿ ಆಗಲ್ಲ ಸ್ನೇಹಿತರೆ. ಅದ್ರ ಜೊತೆಗೆ ಸ್ನೇಹಿತರೆ ನೋಡಿ ಮನೆ ಮದ್ದು ತುಂಬಾ ಹೆಲ್ದಿಯಾಗಿರುವಂಥದ್ದು, ಅದಕ್ಕೋಸ್ಕರ ಈ ಥರ ನೀವು ಕೂಡ ಫಾಲೋ ಮಾಡ್ಬೋದು. ಈ ಥರ ಸಮಸ್ಯೆ ಜಾಸ್ತಿ ಬೇಸಿಗೆ ಕಾಲದಲ್ಲಿ ಕೂಡ ಉಂಟಾಗುತ್ತೆ. ಹಾಗೆ ನೋಡಿ ಇವಾಗ ಡಯಾಬಿಟಿಸ್, ಶುಗರ್ ಮತ್ತು ಬಿ ಪಿ ಇದ್ದವ್ರಿಗೂ ಕೂಡ ತುಂಬಾ ಸಮಸ್ಯೆ ಇರುತ್ತೆ, ಅವರಿಗೆ ಅಂಗಾಲು ಉರಿತ ತುಂಬಾ ಇರುತ್ತೆ ಸ್ನೇಹಿತರೆ. ಈ ಥರ ಸಮಸ್ಯೆ ಇದ್ದಾಗ ಅವರಿಗೂ ಕೂಡ ಶೇರ್ ಮಾಡಿ. ಖಂಡಿತವಾಗಿ ನಮ್ಮ ಮನೇಲಿ ಈ ಥರ ಸಮಸ್ಯೆ ಇರುವಂಥದ್ದು, ಅದಕ್ಕೋಸ್ಕರ ನಾನು ಈ ಥರ ರೆಡಿ ಮಾಡಿ ಯೂಸ್ ಮಾಡ್ತಿರ್ತೀನಿ. ಇವಾಗ ನೋಡಿ ಈ ಥರ ನಾನು ಮೆಣಸು ಪುಡಿ ಮಾಡ್ಕೊಂಡು ತೊಗೊಂಡಿದ್ದೀನಿ. ಆಮೇಲೆ ಈ ಕಡೆ ಒಂದು ಸ್ಟೋವ್ ಹಚ್ಕೊಂಡು ಈ ಥರ ನಾವು ಇವಾಗ ಕಾಣಿಸ್ತಾ ಇರ್ಬೋದು ಒಂದು ಬೌಲ್ ಇಟ್ಕೊಂಡಿದ್ದೀವಿ. ಇವಾಗ ಏನು ಮಾಡಬೇಕಂತ ಹೇಳ್ತೀನಿ ನೋಡಿ, ಪೂರ್ತಿ ವಿಡಿಯೋ ಎಂಡ್ವರೆಗೂ ನೋಡಿಕೊಂಡು ಹೋಗಿ ಯಾವ ರೀತಿಯಾಗಿ ಯೂಸ್ ಮಾಡಬೇಕಂತ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ನೋಡಿ ಇದು ಬಿಸಿ ಆಗಿರುವಂಥದ್ದು. ಬಿಸಿ ಆದಮೇಲೆ ಇದಕ್ಕೆ ನಾನು ಒಂದು ಎರಡರಿಂದ ಮೂರು ಚಮಚದಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಈ ಥರ ನಾವು ತುಪ್ಪವನ್ನು ಚೆನ್ನಾಗಿ ಇದು ಬಿಸಿ ಆದಮೇಲೆ ತುಪ್ಪ ಹಾಕಬೇಕಾಗತ್ತೆ. ತುಪ್ಪ ಹಾಕಿ ಚೆನ್ನಾಗಿ ಕಾಯಿಸಿ ಏನಪ್ಪ ಇದು, ನಾವು ಅಂಗಾಲು ಉರಿತಾ ಅಂತ ಇದ್ದೀವಿ, ತುಪ್ಪ ಬಳಸ್ತಾ ಇದ್ದೀವಿ ಅಂತ ಕೂಡ ನೀವು ಕೇಳ್ಬೋದು ಸ್ನೇಹಿತರೆ. ಅಂಗಾಲು ತುಂಬಾ ಉರಿತಾ ಇದೆ ಅಂತಂದಾಗ ಈ ತುಪ್ಪ ಬಳಸೋದ್ರಿಂದ ನಮ್ಮ ಅಂಗಾಲು ಉರಿತ ಕಡಿಮೆ ಆಗುತ್ತೆ. ಆಮೇಲೆ ನೋಡಿ, ಇದಕ್ಕೆ ನಾನು ಮೆಣಸಿನ ಪುಡಿ ಹಾಕಿದ್ದೀನಿ ನೋಡಿ. ಮೆಣಸಿನ ಪುಡಿ ಎಷ್ಟೆಲ್ಲ ಕುಟ್ಟಿರುವಂಥದ್ದು ಅಷ್ಟು ಕೂಡ ಮೆಣಸಿನ ಪುಡಿ ಹಾಕಿ ಚೆನ್ನಾಗಿ ಇದನ್ನು ಕಾಯಿಸ್ಕೋಬೇಕು. ಎಲ್ಲಿಯವರೆಗೂ ಕಾಯಿಸ್ಬೇಕಂದ್ರೆ ಮೆಣಸು ಪೂರ್ತಿಯಾಗಿ ಎಲ್ಲ ಕೂಡ ತುಪ್ಪದಲ್ಲಿ ಕೆಂಪಗಾಗಬೇಕು ನೋಡಿ. ಈ ಥರ ಕೆಂಪಗಾಗ್ತಾ ಇರುವಂಥದ್ದು. ಬಿಸಿ ಬಿಸಿಯಾಗಿ ತುಪ್ಪ ಚೆನ್ನಾಗಿ ಕಾಯಿಸ್ಕೊಂಡು ತಗೊಳ್ಳಿ. ತುಂಬಾ ಚೆನ್ನಾಗಿ ಕಾಯಿಸಬೇಕು. ಒಂದೆರಡು ಸೆಕೆಂಡ್ ಚೆನ್ನಾಗಿ ಕಾಯೋದಕ್ಕೆ ಬಿಟ್ಬಿಡಿ. ನಮ್ಮ ಅಂಗಾಲು ಉರಿತ ತುಂಬಾ ಸಮಸ್ಯೆ ಇದೆ. ಈ ಥರ ಅಂಗಾಲು ಉರಿಯೋದ್ರಿಂದ ಮನಸ್ಸಿಗೂ ಕೂಡ ಶಾಂತಿ ಇರಲ್ಲ ಸ್ನೇಹಿತರೆ. ಆ ಥರ ಇರೋರಿಗೆ ಇದನ್ನು ನೀವು ಒಂದೇ ಒಂದು ನಿಮಿಷ ಈ ಥರ ರೆಡಿ ಮಾಡಿ ಅವರಾಗ ಕಾಲಿಗೆ ಹಚ್ಚಿ ನೋಡಿದ್ರೆ ಸಾಕು, ಹತ್ತೇ ಹತ್ತು ನಿಮಿಷದಲ್ಲಿ ಎಷ್ಟೇ ಅಂಗಾಲು ಉರಿತಾ ಇದ್ದರೂ ಕೂಡ ಸೆಕೆಂಡ್ ಒಳಗಡೆ ಕಡಿಮೆ ಆಗಿಬಿಡುತ್ತೆ. ಅಷ್ಟು ಪವರ್ಫುಲ್ ಇರುವಂಥದ್ದು ಸ್ನೇಹಿತರೆ. ಹಾಗಾಗಿ ನಿಮಗೂ ಕೂಡ ತೋರಿಸ್ತಾ ಇರುವಂಥದ್ದು. ಯಾಕಂದರೆ ಆವಾಗ ನಮ್ಮ ಹಿಂದಿನ ಕಾಲದಲ್ಲಿ ಅಜ್ಜಿ ಅಂದರೆ ಈ ಥರ ಯೂಸ್ ಮಾಡ್ತಾ ಇರುವಂಥದ್ದು, ಅದು ಎಷ್ಟು ಯೂಸ್ಫುಲ್ ಅಂತ ನೋಡ್ಬೋದು ಮನೆ ಮದ್ದು. ಹಾಗಾಗಿ ಟ್ರೈ ಮಾಡ್ಬೋದು. ಇವಾಗ ನೋಡಿ, ಕಾಯಿಸ್ಕೊಂಡು ತೊಗೊಂಡಿದ್ದೀನಿ. ಕಾಯಿಸ್ಕೊಂಡಾದ್ಮೇಲೆ ಈ ಥರ ಸೋದಿಸ್ಕೊಂಡು ತೊಗೋಬೇಕು. ಮೆಣಸು ಘಾಟವಾಗಿರುತ್ತೆ, ಹಾಗೆ ನೋಡಿ ತುಪ್ಪ ತಣ್ಣಗಾಗಿ ಈ ಥರ ಇರುತ್ತೆ. ಇವೆರಡೂ ಕೂಡ ಮಿಕ್ಸ್ ಮಾಡಿ ನಮ್ಮ ಹೀಟಾಗಿರುವಂಥ ಕಾಲಿನ ಸಮಸ್ಯೆಗೆ ಯೂಸ್ ಮಾಡಿದ್ರೆ ನಮ್ಮ ಕಾಲು ಎಷ್ಟೇ ಹೀಟಾಗುವಂಥ ಸಮಸ್ಯೆ, ಕಾಲಲ್ಲಿರುವಂಥ ಸಮಸ್ಯೆ ಇದ್ದರೂ ಕೂಡ ಕಡಿಮೆ ಆಗುತ್ತೆ. ಈ ಥರ ನಾವು ಕಾಲು ತುಂಬಾ ಉರಿತಾ ಇದೆ ಅಂದರೂ ಕೂಡ ನೀವು ಡೈಲಿ ಮನೆಯಲ್ಲಿ ಏನಾದರೂ ಸಾಕ್ಸ್ ಹಾಕ್ಕೊಂಡು ಯೂಸ್ ಮಾಡ್ತಾ ಬರಬೇಕಾಗುತ್ತೆ. ಸಾಕ್ಸ್ ಕಾಲಿಗೆ ಹಾಕ್ತಾನೇ ಬೇಕು, ಆವಾಗ ನಿಮ್ಮ ಕಾಲು ಉರಿತ ಕೂಡ ಕಡಿಮೆ ಆಗುತ್ತೆ. ಇವಾಗ ನೋಡಿ, ಇದು ತುಂಬಾ ಬಿಸಿಯಾಗಿ ಕಾದಿರುವಂಥ ತುಪ್ಪ ರೆಡಿ ಆಯಿತು. ಇವಾಗ ಇದು ಒಂದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡೋಣ. ತಣ್ಣಗಾದ್ಮೇಲೆ ಈ ಥರ ನಾನು ಸಣ್ಣದಾಗಿರುವಂಥ ಡಬ್ಬಿಯಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ನೀವು ಇದನ್ನು ರೆಡಿ ಮಾಡುವಾಗ ಜಾಸ್ತಿ ಕ್ವಾಂಟಿಟಿಯಲ್ಲಿ ಕೂಡ ಮಾಡ್ಕೋಬೋದು. ನಿಮಗೆ ಬೇಕಾದಷ್ಟು ನೀವು ಇದನ್ನು ರೆಡಿ ಮಾಡ್ಕೋಬೋದು. ನಾನಿವಾಗ ಇದು ಒಂದು ಸರ್ತಿ ಆಗಷ್ಟು ಯೂಸ್ ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ರೆಡಿ ಮಾಡಿರೋಂಥದ್ದು ಕೂಡ ನಾನು ಕಾಲಿಗೆ ಯೂಸ್ ಮಾಡಿ ತೋರಿಸ್ತೀನಿ. ಪೂರ್ತಿ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಇವಾಗ ನೋಡಿ ಸ್ನೇಹಿತರೆ, ಈ ಥರ ನಮ್ಮ ಕಾಲುಗಳು ಸಿಳಿರುವಂಥ ಸಮಸ್ಯೆಗೂ ಕೂಡ ಜಾಸ್ತಿ ಉರಿಯುತ್ತೆ. ಹಾಗೆ ಬಿ ಪಿ ಶುಗರ್ ಇದ್ದರೂ ಕೂಡ ಕಾಲು ತುಂಬಾ ಉರಿಯುತ್ತೆ. ಹಾಗಾಗಿ ಇದನ್ನು ಕಾಲು ಉರಿಯುವಿಕೆಗೆ ಇದನ್ನು ಫಾಲೋ ಮಾಡಬೇಕು. ಆಮೇಲೆ ನೋಡಿ, ಈ ಥರ ಕಾಲು ಬಿ ಪಿ ಶುಗರ್ ಇದ್ದವರಿಗೆ ಮಾತ್ರ ಉರಿಯುತ್ತೆ ಅಂತ ಕೂಡ ಹೇಳೋಕ್ಕಾಗಲ್ಲ. ಯಾಕಂದರೆ ಎಲ್ಲ ಸಮಸ್ಯೆ ಒಬ್ಬೊಬ್ಬರಿಗೆ ಉಂಟಾಗ್ತಾನೆ ಇರುತ್ತೆ. ಹಾಗಾಗಿ ಅವ್ರಿಗೂ ಕೂಡ ಕಾಲು ಉರಿತಾ ಮತ್ತು ಬೆರಳುಗಳು ಉರಿತಾ ಇದ್ದರೆ ಈ ಥರ ನೀವು ನೋಡಿ ಒಂದೇ ಒಂದು ಸರ್ತಿ ಹಚ್ಚಿಬಿಡಿ ಕಾಲಿಗೆ, ಹತ್ತೇ ನಿಮಿಷ ಸಾಕು, ನಿಮ್ಮ ಕಾಲು ಬೇಗನೆ ಉರಿಯಾಗಿರುವಂಥ ಕಾಲುಗಳು ತಣ್ಣಗಾಗ್ಬಿಡುತ್ತೆ. ಅಷ್ಟು ಪವರ್ ಇರುವಂಥದ್ದು. ಹಾಗಾಗಿ ಮನೆ ಮದ್ದು ಟ್ರೈ ಮಾಡಲೇಬೇಕು. ನೋಡಿ, ಯಾವುದೇ ಸೈಡ್ ಎಫೆಕ್ಟ್ ಕೂಡ ಇರಲ್ಲ. ಈಗ ನೋಡಿ, ನನ್ನ ಕಾಲಿಗೆ ಈ ಥರ ಹಚ್ತಾ ಇರುವಂಥದ್ದು ನೋಡಿ. ಏನು ನಾವು ಕಾಲಿಗೆ ಹಚ್ಚಿ ಏನು ಮಸಾಜ್ ಮಾಡಬೇಕಂತೂ ಕೂಡ ಏನಿಲ್ಲ. ಸ್ವಲ್ಪ ನಮ್ಮ ಕಾಲಿಗೆ ಈ ಥರ ಎಣ್ಣೆ ನಾವು ಯಾವ ರೀತಿ ಸವರ್ತೀವಿ ಅದೇ ರೀತಿಯಾಗಿ ನನ್ನ ಕಾಲಿಗೆ ಸವರ್ತಾ ಇದ್ದೀನಿ. ಈ ಥರ ಸವರಿ ಒಂದು ಹದಿನೈದು ಇಪ್ಪತ್ತು ನಿಮಿಷ ಕಾಲು ಈ ಕಡೆ ಕೂಡ ನಡಿಬಾರ್ದು, ಹಾಗೆ ಕೂತ್ಕೋಬೇಕು.
ಒಂದು ಹದಿನೈದು ನಿಮಿಷ ಆದಮೇಲೆ ನೀವು ಕಾಲು ವಾಶ್ ಮಾಡಿಕೊಂಡ್ರು ಕೂಡ ನಡೆಯುತ್ತೆ, ಇಲ್ಲ ಹಾಗೆ ಬಿಟ್ಟರು ಕೂಡ ನಡೆಯುತ್ತೆ. ಇದನ್ನು ರಾತ್ರಿ ಹೊತ್ತಿಗೂ ಕೂಡ ಹಚ್ಕೋಬೇಕಂತೇನಿಲ್ಲ. ಡೇಯಲ್ಲಿ ನಿಮ್ಗೆ ಯಾವಾಗ ಟೈಮ್ ಸಿಗುತ್ತೆ ಆವಾಗ ನೀವು ಇದನ್ನು ಹತ್ತು ನಿಮಿಷ ನಿಮ್ಮ ಕಾಲಿಗೆ ಅಪ್ಲೈ ಮಾಡ್ಕೊಂಡು ಬಿಟ್ಟರೆ ಸಾಕು. ಇವಾಗ ನೋಡಿ, ಒಂದು ಕಾಲು ಪೂರ್ತಿಯಾಗಿ ನಾನು ಈ ಥರ ಹಚ್ಕೊಂಡಿದ್ದೀನಿ. ಅಂಗಾಲು ಬೆರಳು ತುಂಬಾ ಉರಿತಾ ಇರುತ್ತೆ. ಹಾಗಾಗಿ ನೋಡಿ ಎಷ್ಟು ಬೆರಳು ಬೆರಳು ಕೂಡ ನೋಡಿ, ಅಂಗಾಲು ನೋಡಿ ಎಷ್ಟು ಕೆಂಪಾಗಿರುವಂಥದ್ದು ಒಂಥರ ನೋಡ್ತಾ ಇರ್ಬೋದು, ಕಾಣಿಸ್ತಾ ಇರ್ಬೋದು. ಈ ಕೆಂಪಗಾಗಿರುವಂಥದ್ದೇ ಉರಿತ ಜಾಸ್ತಿ ಇಡುತ್ತೆ ಸ್ನೇಹಿತರೆ. ಹಾಗಾಗಿ ಈ ಥರ ನಾವು ಹಚ್ಚಿದ ತಕ್ಷಣ ನಮ್ಮ ಕಾಲುಗಳು ಕೂಡ ಉರಿತ ಕಡಿಮೆ ಆಗುತ್ತೆ, ಕೆಂಪಗಾಗಿರೋದು ಕೂಡ ಕಡಿಮೆ ಆಗುತ್ತೆ. ಇವಾಗ ಈ ಒಂದು ಕಾಲು ಚೆನ್ನಾಗಿ ಮಸಾಜ್ ಮಾಡಿದ್ದೀನಿ. ಆಮೇಲೆ ಮತ್ತೊಂದು ಕಾಲಿಗೂ ಕೂಡ ಯೂಸ್ ಮಾಡ್ತೀನಿ, ಅದು ಕೂಡ ನೋಡ್ಕೊಂಡು ಬಿಡಿ. ಎರಡು ಕಾಲಿಗೆ ಸೇಮ್ ಇದೇ ರೀತಿಯಾಗಿ ಎಣ್ಣೆ ಹಚ್ಚಬೇಕು. ಎಣ್ಣೆ ಅಂತೀವಿ, ತುಪ್ಪ ಅಂತೀವಿ, ಇದೇ ನೋಡಿ ಎರಡು ಕಾಲಿಗೆ ಸೇಮ್ ಇದೇ ರೀತಿಯಾಗಿ ಹಚ್ಕೊಂಡ್ಬಿಡಿ. ಹಚ್ಕೊಂಡು ಒಂದು ಹತ್ತು ನಿಮಿಷ ಬಿಟ್ಟರೆ ನಿಮ್ಮ ಕಾಲು ಖಂಡಿತವಾಗಿ ಉರಿತ ಕಡಿಮೆ ಆಗುತ್ತೆ. ಯಾಕಂದರೆ ನಮ್ಮ ಅಮ್ಮನಿಗೂ ಕೂಡ ಇದೇ ಸಮಸ್ಯೆ ಇತ್ತು, ಅವರಿಗೆ ಇದೇ ರಿಸಲ್ಟ್ ತುಂಬಾ ಚೆನ್ನಾಗಿ ಇಷ್ಟ ಆಗಿರುವಂಥ. ಯಾಕಂದರೆ ಇಷ್ಟು ಬೇಗನೆ ಅವರಿಗೆ ಯಾವುದೇ ಮೆಡಿಸನ್ ತೊಗೊಂಡ್ರೂ ಕೂಡ ಕಾಲು ಉರಿತ ಕಡಿಮೆ ಆಗ್ತಾ ಇದ್ದಿಲ್ಲ. ಇದನ್ನು ಯೂಸ್ ಮಾಡಿದ ಮೇಲೆ ಅವರೇ ಅಂದರು, ಏನಮ್ಮ ಇಷ್ಟು ಚೆನ್ನಾಗಿ ಕಾಲು ಉರಿತ ಕಡಿಮೆ ಆಗಿತ್ತು, ತುಂಬಾ ಸೂಪರಾಗಿದೆ ಅಂತ ಅವರು ಕೂಡ ಹೇಳಿದರು. ಹಾಗಾಗಿ ನಿಮಗೂ ಕೂಡ ಹೇಳ್ತಾ ಇದ್ದೀನಿ, ಖಂಡಿತವಾಗಿ ಫಾಲೋ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಹೊಸ ವಿಡಿಯೋ ಜೊತೆಗೆ ಹೊಸ ಸರಿ ಸಿಗೋಣ. Thank you for watching. ಧನ್ಯವಾದ.